ದ ಚಾನಲ್ ಥ್ಯಾಂಕ್ ಯು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿದ್ದೀರೋ ಫಸ್ಟ್ ಟೈಮ್ ಇದೆ ಸ್ಮೋಕಿ ಕ್ವಾರ್ಟ್ಸ್ ಪಾಯಿಂಟ್ ಸೊ ನೀವು ಕ್ರಿಸ್ಟಲ್ನಾದರೂ ಚೂಸ್ ಮಾಡಿ ಇನ್ ಟ್ಯೂಷನ್ ಇಂಟ್ಯೂಷನ್ ಇನ್ ಟ್ಯೂಷನ್ ಹೇಳುತ್ತೋ ಹಾಗೆ ರಾಶಿ ಬಗ್ಗೆ ತಲೆ ಕೆಡಿಸ್ಕೋಬೇಡಿ ಇಲ್ಲ ನಾನು ರಾಶಿ ಪ್ರಕಾರ ಹೋಗ್ತೀನಿ ಅಂತಂದ್ರೆ ರಾಶಿ ಪ್ರಕಾರ ಚೂಸ್ ಮಾಡಿ ಬೇಕಾದರೆ ವಿಡಿಯೋನ ಎರಡು ನಿಮಿಷ ಪಾಸ್ ಮಾಡಿ ಮೆಡಿಟೇಟ್ ಮಾಡಿ ಆಮೇಲೆ ನಿಮಗೆ ಅಟ್ರಾಕ್ಟ್ ಆಗುವಂಥ ಒಂದು ಫೈಲ್ನ ಚೂಸ್ ಮಾಡಿ ಅಂತ ಹೇಳ್ತಾ ಈ ಒಂದು ರೀಡಿಂಗ್ ಸ್ಟಾರ್ಟ್ ಮಾಡ್ತಿದ್ದೀನಿ ಲೆಟ್ ಸ್ಟಾರ್ಟ್ ಹಲೋ ಗ್ರೂಪ್ ನಂಬರ್ ಒನ್ ಯಾರು ಲ್ಯಾಬ್ರೋಡರೈಡ್ ಅನ್ನುವಂತಹ ಬ್ಯೂಟಿಫುಲ್ ರೋಸ್ನ ಪಿಕ್ ಮಾಡಿದ್ರಿ ಆ್ಯಂಡ್ ಈ ರಾಶಿಯಲ್ಲಿ ನಿಮ್ಮ ರಾಶಿ ಬರಬಹುದು ಅಥವಾ ಇಂಟ್ಯೂಟಿವ್ಲಿ ನೀವು ಇದನ್ನು ಪಿಕ್ ಮಾಡಿರಬಹುದು ಈ ರಾಶಿಗಳನ್ನ ನೋಡೋಣ ನಿಮ್ಮ ಲೈಫ್ ಪರ್ಪಸ್ ಏನಿದೆ ಈ ಭೂಮಿ ಮೇಲೆ ಫೈಲ್ ನಂಬರ್ ಒನ್ ಅವರ ಲೈಫ್ ಪರ್ಪಸ್ ಸೋಲ್ ಪರ್ಪಸ್ ಏನಿದೆ Guilt, fighting. एक्सपैशन एनलाइटमेंट थैंक यू सो नेक्स्ट ना एंजलिंग सीरिस्कर्ती रेडी Woman holding a heart. Thank you. Number 44. Balancing number. Please confirm. Pile number. Please confirm. Pile number one. Number, life purpose. Okay. Flag. Okay. Fire. ಓಕೆ ಡೆಸ್ಕ್ ಓಕೆ ಗಾರ್ವೆಲ್ ಓಕೆ ಡಾಗ್ ಕ್ಯಾಂಡಲ್ ಫೈರ್ ಕ್ರ್ಯಾಕರ್ ಓಕೆ ಫೈರ್ ನಂಬರ್ ಒನ್ ವೆರಿ ಕ್ಲಿಯರ್ ಮೆಸೇಜಸ್ ನನಗೆ ಇಲ್ಲಿ ಚಾನಲ್ ಆಗ್ತಿದೆ ನಿಮ್ಮ ಲೈಫ್ ಪರ್ಪಸ್ ಅನ್ನುವಂತಹ ಈ ಒಂದು ರೀಡಿಂಗ್ ಮೊದಲಿಗೆ ನೀವು ನಿಮ್ಮ ರಾಶಿನ ಪಿಕ್ ಪಿಕ್ ಮಾಡಿರಬಹುದು ಕೆಲವೊಬ್ಬರು ನಿಮ್ಮ ಅಟ್ರಾಕ್ಷನ್ ಬಂದು ಆಗಿರಬಹುದು ಸೊ ಈ ಪ್ರಕಾರವಾಗಿ ನಿಮ್ಮ ಲೈಫ್ ಪರ್ಪಸ್ ಅನ್ನುವಂಥದ್ದು ಏನಿದೆಯಲ್ಲ ಎನ್ಲೈಟ್ಮೆಂಟ್ ಕಡೆಗೆ ಅಂದರೆ ಸ್ಪಿರಿಚುಯಾಲಿಟಿ ಬಗ್ಗೆ ಲರ್ನಿಂಗ್ ಬಗ್ಗೆ ನಿಮ್ಮ ಸೋಲ್ ಪರ್ಪಸ್ ಏನಿದೆಯೋ ಈ ಒಂದು ಜನ್ಮದಲ್ಲಿ ನೀವು ಲರ್ನ್ ಮಾಡೋದ್ರ ಕಡೆಗೆ ಹೆಚ್ಚಿನ ಆಸಕ್ತಿ ತೋರಿಸುವಂಥದ್ದು ಸ್ಪಿರಿಚುಯಾಲಿಟಿ ಕಡೆಗೆ ಹೆಚ್ಚಿನ ಆಸಕ್ತಿಯನ್ನು ತೋರಿಸುವಂಥದ್ದು ಲೈಫ್ ಪರ್ಪಸ್ ಏನಿದೆಯಲ್ಲ ಪ್ರೀತಿಯನ್ನ ಹಂಚುವುದು ಅಂತಾರೆ ಗೊತ್ತಾ ವಿತ್ ಎಕ್ಸ್ಪೆಕ್ಟೇಷನ್ ಪ್ರೀತಿಯನ್ನು ಹಂಚುವುದು ಅಂಡ್ ನಿಮ್ಮಿಂದ ಅರ್ಥ ಮಾಡ್ಕೊಳ್ಳುವಂಥವ್ರು ಅರ್ಥ ಮಾಡ್ಕೋದೆ ಇರೋರು ಎಲ್ಲರಿಗೂ ನೀವು ಒಂದು ರೀತಿಯ ಮೆಸೇಜ್ ಎಕ್ಸಾಂಪಲ್ ಮೇ ಬಿ ಕೆಲವೊಬ್ಬರಿಗೆ ನೀವು ತುಂಬಾ ಹಾರ್ಡ್ ವರ್ಕರ್ ಅಂತ ಅನ್ನಿಸ್ಬಹುದು ಇನ್ನೂ ಕೆಲವೊಬ್ಬರಿಗೆ ನೀವು ತುಂಬಾ ಲೇಜಿ ಅಂತ ಅನ್ನಿಸ್ಬಹುದು ಬಟ್ ನಿಮ್ಮ ಒಂದು ಪ್ರೆಸೆಂಟೇಶನ್ ಅನ್ನೋದ್ ಏನಿದೆಯಲ್ಲ ನಿಮ್ಮ ಹೊರ ನೋಟಕ್ಕೆ ಅಂದ್ರೆ ನಿಮ್ ನಮಗೆ ನೀವು ಹೆಂಗ್ ಕಾಣಿಸ್ತೀರಾ ಅಂದ್ರೆ ಎರಡು ರೀತಿ ಅದೇ ಕೆಲವೊಬ್ರಿಗೆ ಹಾರ್ಡ್ ವರ್ಕರ್ ಅಂತ ಅನ್ನಿಸ್ತೀರಾ ಕೆಲವೊಬ್ಬರಿಗೆ ಲೇಜಿ ಅಂತ ಅನಿಸ್ತೀರಾ ಬಟ್ ಕಂಪ್ಲೀಟ್ಲಿ ನೀವು ನಿಮ್ಮೊಳಗಡೆನೇ ತುಂಬಾ ಫೈಟ್ ಮಾಡುವಂತಹ ವ್ಯಕ್ತಿ ನಿಮಗೆ ನೀವೇ ಚಾಲೆಂಜಸ್ನ ತಗೊಳ್ಳುವಂಥ ವ್ಯಕ್ತಿ ನಿಮಗೆ ನೀವೇ ಕ್ವಶನ್ಸ್ನ ಮಾಡುವಂಥ ವ್ಯಕ್ತಿ ನಿಮ್ಮಲ್ಲಿರುವ ಪೇನ್ನ ಯಾರಿಗೂ ಹೇಳ್ಕೊದಿರುವಂತಹ ವ್ಯಕ್ತಿ ಆ್ಯಂಡ್ ನಗುಮುಖದಂದ ನೀವು ವರ್ತಿಸ್ತೀರಾ ಆ್ಯಂಡ್ ಮತ್ತೆ ಒಂದು ಹೇಳ್ತೀನಿ ಇಲ್ಲಿ ಚಾನಲ್ ಆಗ್ತಾ ಇರುವಂತಹ ಮೆಸೇಜ್ ನಿಮ್ಮದೇ ಆದ ಓನ್ ಬಿಸ್ನೆಸ್ನ ಕ್ರಿಯೇಟ್ ಮಾಡಬೇಕು ಅಂತೀರಾ ನಿಮ್ಮದೇ ಆದ ವಿಜಯ ಪತಾಕೆಯನ್ನು ಹಾರಿಸ್ಬೇಕು ಅಂತೀರಾ ನಿಮ್ಮ ಲೈಫಲ್ಲಿ ಸಕ್ಸಸ್ಫುಲ್ ಇದು ಮೆನ್ ಉಮೆನ್ ಯಾರಾದರೂ ಆಗಿರಬಹುದು ಸಕ್ಸಸ್ ಆಗಬೇಕು ಅತಿ ಬೇಗ ಅತಿ ಬೇಗ ಅನ್ನೋದಕ್ಕಿಂತ ಮಸ್ಟ್ ಅಂಡ್ ಶುಡ್ ನಾನು ಸಕ್ಸಸ್ಫುಲ್ ಆಗಬೇಕು ಅದಕ್ಕಾಗಿ ನಾನು ಡೇ ಅಂಡ್ ನೈಟ್ ಕೆಲಸ ಮಾಡೋಕ್ಕೆ ಸರಿ ನಾನು ರೆಸ್ಟ್ಲೆಸ್ ಆಗಿ ಕೆಲಸ ಮಾಡೋಕ್ಕೆ ಸರಿ ನಾನು ಒಟ್ಟು ಅಂದರೆ ಪೇನ್ ತಗೊಂಡೂ ನಾನು ಆ ಒಂದು ಘಟ್ಟಕ್ಕೆ ಸೇರಬೇಕು ಆ ರೀತಿಯ ವೆರಿ ಹಾರ್ಡ್ ಪರ್ಸನ್ ನೀವು ಡೆಫಿನೆಟ್ಲಿ ತುಂಬಾ ಜನ ಇಲ್ಲಿ ಗವರ್ಮೆಂಟ್ ಜಾಬ್ಗಾಗಿ ಪ್ರಿಪೇರ್ ಆಗ್ತಿದ್ದೀರಾ ಮೇ ಬಿ ನಿಮ್ಮ ಫ್ಯಾಮಿಲಿಯ ಒಂದು ಕನ್ಸ್ ಅನ್ಸುತ್ತೆ ಅದು ನೀವು ಗವರ್ಮೆಂಟ್ ಜಾಬ್ನ ತಗೋಬೇಕು ಅನ್ನುವಂಥದ್ದು ಅದ್ರ ಬಗ್ಗೆನು ನೀವು ವರ್ಕ್ ಮಾಡ್ತಿದ್ದೀರಾ ಕೆಲವೊಬ್ರು ನಿಮ್ಮ ಕೆಲ್ಸಕ್ಕಾಗಿ ಅಂದ್ರೆ ಜನರಲ್ ಇದು ಜನರಲ್ ಕೆಲ್ಸಕ್ಕಾಗಿ ಒಂದ್ ಜಾಬ್ ತಗೋಬೇಕು ನನ್ನ ಫ್ಯಾಮಿಲಿನ ಚೆನ್ನಾಗಿ ನೋಡ್ಕೋಬೇಕು ನನ್ಗೊಂದು ಜಾಬ್ ಬೇಕೇ ಬೇಕು ಅನ್ನುವಂತ ಪರ್ಪಸ್ ಅಲ್ಲಿ ನೀವಿದ್ದೀರಾ ದಟ್ ಇದೆಲ್ಲ ಒಂದು ಲೈಫ್ ನ ಪಾತ್ ಓಕೆ ಇದೆಲ್ಲ ಒಂದು ಲೈಫ್ ಅಲ್ಲಿ ಇರುವಂತಹ ಪಾತ್ ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ ಗಮನ ಇಟ್ಟು ಕೇಳಿ ಇಲ್ಲಿ ಯಾರ್ಯಾರು ಲೇಡೀಸ್ ಇದನ್ನ ನೋಡ್ತಾ ಇದ್ದೀರೋ ನನಗೆ ಇಲ್ಲಿ ಬಿಕಾಸ್ ಈ ಕಾರ್ಡ್ ಈ ಕಾರ್ಡ್ ಅದು ಚಾನಲ್ ಆಗಿದ್ದು ಪ್ಲಸ್ ಇದು ಗಿಫ್ಟ್ ಓಕೆ ಯಾರ ಇದರಿಂದ ನನಗೆ ಈ ಪಾತ್ ಕಾಣಿಸ್ತಾ ಇರುವಂತದ್ದು ಸೊ ಯಾರ್ಯಾರು ಲೇಡೀಸ್ ಇದನ್ನ ನೋಡ್ತಾ ಇದೀರೋ ವುಮೆನ್ಸ್ ಸ್ಪೆಷಲಿ ಗರ್ಲ್ ಆಗಿರಬಹುದು ಸೊ ಕೆಲವೊಬ್ಬರಿಗೆ ಇಲ್ಲಿ ಕೆಲವೊಂದು ಫ್ಯಾಮಿಲೀಸ್ ಅಲ್ಲಿ ಯಾವ ಒಂದು ಇದನ್ನ ಇಂಗ್ಲಿಷ್ ಇದರಲ್ಲೆಲ್ಲ ಹೇಳಿದ್ದಾರೆ ಬಟ್ ಕನ್ನಡ ಇದರಲ್ಲಿ ನನಗೆ ಅಷ್ಟು ಗೊತ್ತಿಲ್ಲ ಇದ್ರ ಬಗ್ಗೆ ಗೊತ್ತಿದ್ಯೋ ಇಲ್ವೋ ಸಕ್ಸಸ್ ಉಮೆನ್ ಸಾರಿ ವೈಫ್ ಸಕ್ಸಸ್ ಸಿಂಡ್ರೋಮ್ ಅಂತಾನೆ ಒಂದು ಕಾಯಿಲೆ ಇದೆಯಂತೆ ಸೊ ಅದು ಆಲ್ರೆಡಿ ಫಾರಿನ್ ಅಲ್ಲೆಲ್ಲ ಅದನ್ನ ಇದನ್ನ ಮಾಡಿದ್ದಾರೆ ಬಟ್ ಇಂಡಿಯಾದಲ್ಲಿ ಎಷ್ಟು ಜನ ಗೊತ್ತಿದ್ಯೋ ನಂಗೆ ಗೊತ್ತಿಲ್ಲ ಅಂದ್ರೆ ಒಂದು ವುಮೆನ್ ಸಕ್ಸಸ್ನ ಆ ಒಂದು ಫ್ಯಾಮಿಲಿ ಅಥವಾ ಇಮಿಡಿಯೇಟ್ ಫಾದರ್ ಆಗಿರಬಹುದು ಹಸ್ಬೆಂಡ್ ಆಗಿರಬಹುದು ಬ್ರದರ್ಸ್ ಆಗಿರಬಹುದು ಇದು ಎಲ್ಲರಿಗೆಲ್ಲ ಕೆಲವೊಬ್ಬರಿಗೆ ಮಾತ್ರ ಹೇಳ್ತಾ ಇದೀನಿ ಇಲ್ಲ ಮೇಡಮ್ ನಮ್ಮ ಮನೇಲಿ ತುಂಬಾ ಸಪೋರ್ಟಿವ್ ಆಗಿದ್ದಾರೆ ನಮ್ಮ ಮನೇಲಿ ಥರ ಇಲ್ಲ ಅಂತ ನೀವು ಮತ್ತೆ ಕಮೆಂಟ್ ಹಾಕಬೇಡಿ ಐ ಆಮ್ ವೆರಿ ಹ್ಯಾಪಿ ನಿಮ್ಮ ಆ ಥರ ಇದ್ರೆ ಯು ಆರ್ ಬ್ಲೆಸ್ಡ್ ಅಂತಲೇ ಹೇಳ್ತೀನಿ ಇದು ಕೆಲವೊಬ್ಬರ ಫ್ಯಾಮಿಲಿಯಲ್ಲಿ ನಿಮ್ಮ ಸಕ್ಸಸ್ನ ನಿಮ್ಮ ಏಳಿಗೆನ ಸಪೋರ್ಟ್ ಮಾಡುವಂಥವ್ರು ಇರೋದಿಲ್ಲ ಇಟ್ಸ್ ನಾಟ್ ಲೈಕ್ ದಟ್ ಅವರು ಇಂಟೆನ್ಷಲಿ ನೀನು ಡೌನ್ಫಾಲ್ ಆಗಬೇಕು ನೀನು ಬೆಳಿಬಾರ್ದು ನೀನು ಸಕ್ಸಸ್ ಆಗಬಾರ್ದು ಅನ್ನೋಂಥದ್ದಲ್ಲ ಇಂಡೈರೆಕ್ಟ್ಲಿ ಬಟ್ ಅವ್ರು ಹೇಳೋ ಅಂಥದ್ದು ಇದೆಲ್ಲ ನಿನಗೆ ಅರ್ಥ ಆಗತ್ತಾ ನೀನು ಮುಂದೆ ಹೋಗಿ ಇದು ಕಷ್ಟ ಆಗತ್ತೆ ನೀನು ಇದನ್ನು ಹೆಂಗ್ ಫೇಸ್ ಮಾಡ್ತೀಯ ನಮ್ಮ ಫ್ಯಾಮಿಲಿಯಲ್ಲಿ ಈ ಥರ ಬಿಸ್ನೆಸ್ ಯಾರು ಮಾಡಿಲ್ಲ ನಮ್ಮ ಫ್ಯಾಮಿಲಿಯಲ್ಲಿ ಯಾರು ಹೊರಗಡೆ ಹೋಗಿ ಈ ಥರ ಕೆಲಸ ಮಾಡಿಲ್ಲ ವುಮೆನ್ ಆಗಿ ನಮ್ಮ ಫ್ಯಾಮಿಲಿಲಿ ಯಾರು ಲೇಡಿ ಪೊಲೀಸ್ ಇಲ್ಲ ಈ ತರ ಏನೇ ಒಂದು ಕನಸು ಅಥವಾ ಏನೇ ಒಂದು ಸಾಧನೆ ಮಾಡಬೇಕು ಅಂತ ಅನ್ನುವಾಗ ದರ್ ಇಸ್ ಅ ಫ್ಯಾಮಿಲಿ ಟು ಹೋಲ್ಡ್ ಯು ಅಗೇನ್ ಫ್ಯಾಮಿಲಿ ಫ್ರೆಂಡ್ಸ್ ಹೂ ಬಿಲೀವ್ ದಿಸ್ ಅದನ್ನು ಬಟ್ ನೀವು ಹಾರ್ಡ್ ವರ್ಕರ್ ನೀವು ಪಬ್ಲಿಕ್ ಫಿಗರ್ ಅಂದ್ರೆ ನಿಮ್ಮ ಮಾತು ನಿಮ್ಮ ಮಾತಿನಿಂದ ಜನ ತುಂಬ ಅಟ್ರಾಕ್ಟ್ ಆಗ್ತಾರೆ ನಿಮ್ಮ ಕೆಲಸಕ್ಕೆ ತುಂಬ ರೆಕಗ್ನೈಸೇಷನ್ ಸಿಗುತ್ತೆ ಹೇಳ್ತಾ ಇದ್ದೀನಿ ಕೈಗಳ ಕೆಲಸ ಮಾಡ್ತಿರಬಹುದು ಅಥವಾ ನಿಮ್ದೇ ಓನ್ ಬಿಸ್ನೆಸ್ ಇರಬಹುದು ಅಥವಾ ನೀವು ಯೂಟ್ಯೂಬರ್ಸ್ ಆಗಿರಬಹುದು ವ್ಲಾಗರ್ಸ್ ಆಗಿರಬಹುದು ಅಥವಾ ಈಗಷ್ಟೇ ಕ್ರಿಯೇಟ್ ಕ್ರಿಯೇಟ್ ಮಾಡುವಂತ ಕ್ರಿಯೇಟರ್ಸ್ ಆಗಿರಬಹುದು ಬಟ್ ಈ ಒಂದು ಲೈಫ್ ಜರ್ನಿ ಹೆಂಗಿದೆಯಲ್ಲ ನಿಮ್ದು ಫ್ರೀಕ್ವೆಂಟ್ಲಿ ಅಪ್ ಡೌನ್ ಅಪ್ ಡೌನ್ ಇದನ್ನ ನೀವು ನೋಡ್ಕೊಂಡು ಬಂದಿರುವಂತದ್ದು ಜೊತೆಗೆ ನಾನಿಲ್ಲ ಏನು ಗೈಡೆನ್ಸ್ ಕೊಡ್ತಿದ್ದೀನಿ ಅಂದ್ರೆ ಯಾವುದೇ ರೀತಿಯ ಅಂದ್ರೆ ಪ್ರೊಟೆಕ್ಷನ್ ಫ್ರಮ್ ಪವರ್ಫುಲ್ ಫ್ರೆಂಡ್ಸ್ ಸಾರಿ ಓಕೆ ಕಾಂಪಿಟೇಟರ್ಸ್ ಬಗ್ಗೆ ಎಚ್ಚರಿಕೆ ವಹಿಸೋದು ತುಂಬಾ ಇಂಪಾರ್ಟೆಂಟ್ ಕಾಂಪಿಟೇಟರ್ಸ್ ಯಾವಾಗ್ಲೂ ನನ್ನ ಅಪೋಸಿಟ್ ಬಿಸ್ನೆಸ್ ಮನ್ ನನ್ನ ಅಪೋಸಿಟ್ ವರ್ಕರೇ ಆಗಿರೋದಿಲ್ಲ ನಮ್ಮ ಜೊತೆಗೆ ಒಳ್ಳೆಯ ಮುಖವಾಡ ಹಾಕೊಂಡು ನಮ್ಮ ಜೊತೆಗೆ ಇರುವಂತಹ ವ್ಯಕ್ತಿಗಳಾಗಿರ್ತಾರೆ ಬಿ ಕೇರ್ಫುಲ್ ಅಂಡ್ ಇತ್ತೀಚೆಗೆ ನಿಮಗೆ ಫೆದರ್ಸ್ ಸಿಕ್ಕಿರಬಹುದು ಅಂಡ್ ಫೈರ್ ಜೊತೆಗೆ ಏನಾದ್ರು ಕೆಲಸ ಮಾಡಿರಬಹುದು ಲೈಕ್ ಕ್ಯಾಂಡಲ್ ರೀಡಿಂಗ್ ಆಗಿರಬಹುದು ಕ್ಯಾಂಡಲ್ ಸ್ಪೆಲ್ಸ್ ಆಗಿರಬಹುದು ಅಥವಾ ಹಬ್ಬದ ಪ್ರಯುಕ್ತ ನೀವು ಭೋಗಿ ಹಬ್ಬ ಎಲ್ಲ ಮಾಡುವಾಗ ನಾವು ಫೈರ್ ಎಲಿಮೆಂಟ್ ಅಲ್ಲಿ ಕಡಲೆ ಬೀಜ ಎಲ್ಲ ಸುಟ್ಟು ತಿಂತೀವಿ ಕಡಲೆ ಇದೆಲ್ಲ ಬಿಕಾಸ್ ನಾರ್ತ್ ಈಸ್ಟಲ್ಲಿ ಅಲ್ಲಿ ಇದು ಕಂಪ್ಲೀಟ್ಲಿ ಅಂದ್ರೆ ಬೆಂಕಿಯಲ್ಲಿ ಕಡಲೆ ಬೀಜ ಕಡಲೆ ಇದನ್ನೆಲ್ಲ ಸುಟ್ಟು ತಿನ್ನುವಂಥದ್ದು ಈ ಸೀಸನ್ ಅಲ್ಲಿ ಸ್ಪೆಷಲಿ ನಂಗೆ ಗೊತ್ತಿಲ್ಲ ಇದನ್ನು ಯಾವಾಗ ನೀವು ನೋಡ್ತಿರೋ ಅಂತ ಬಟ್ ಫೈರ್ ಎಲಿಮೆಂಟ್ ಜೊತೆ ತುಂಬ ಕನೆಕ್ಟೆಡ್ ಇದೆ ಮೇ ಬಿ ಹೋಮ ಹವನಗಳನ್ನು ನೀವು ನೋಡಿರಬಹುದು ಅಥವಾ ಅಟೆಂಡ್ ಮಾಡಿರಬಹುದು ಅಥವಾ ಮಂಗಳ ಆರತಿ ತಗೊಂಡಿರಬಹುದು ಅಥವಾ ವಿಶೇಷ ಪೂಜೆಗಳಲ್ಲಿ ಪಾಲ್ಗೊಂಡಿರಬಹುದು ಅಂಡ್ ಡೈರೆಕ್ಟ್ಲಿ ಇಂಡೈರೆಕ್ಟ್ಲಿ ಟ್ವೆಂಟಿ ಸಿಕ್ಸ್ತ್ ಇದನ್ನ ನಾನು ರೆಕಾರ್ಡ್ ಮಾಡ್ತಿರೋದ್ರಿಂದ ಡೆಫಿನೆಟ್ಲಿ ರಿಪಬ್ಲಿಕ್ ಡೇ ಫ್ಲಾಗ್ ಎಲ್ಲರೂ ನೋಡಿರ್ತೀರಾ ನಮ್ಮ ಭಾರತದ ಧ್ವಜ ಸೊ ಡು ನಾಟ್ ಬಿ ಟೆಂಪ್ಟೆಡ್ ಟು ಲೋವರ್ ಯುವರ್ಡ್ಸ್ ಎಷ್ಟೊಂದ್ಸತಿ ಕಂಪೇರ್ ಮಾಡ್ಕೊಂತಾರೆ ನಾವೆಲ್ಲ ಸ್ಕೂಲು. ನಮ್ಗೆಲ್ಲ ಇದು ಬರುತ್ತಾ ಆಗಲ್ಲ ಬಿಡು ಅಂತ ಗ್ರೂಪಲ್ಲಿ ಅಲ್ಲಿ ಡಿಸ್ಕಸ್ ಮಾಡೋದು ಸೊ ನೀವು ಯಾವ ಸ್ಕೂಲಿಂದ ಬಂದಿದ್ದೀರಾ ನಿಮ್ಮ ಎಜುಕೇಶನ್ ಎಷ್ಟಾಗಿದೆ ಆ ಗ್ರೂಪ್ ನಿಮ್ಮನ್ನ ಡಿಸೈಡ್ ಮಾಡೋದಲ್ಲ ಯುವ ಆರ್ ಸಪರೇಟ್ ಯಾವಾಗ ಸಾಲ ನೀವು ಸಪರೇಟ್ ಆಗಿ ಮಾಡ್ತೀರಾ ಯಾವಾಗ ನೀವು ಯಾವಾಗ ನೀವು ಒಬ್ಬೊಬ್ಬರೇ ಡಿಸಿಷನ್ ಕೆಲಸದ ಪರವಾಗಿ ಒಬ್ಬರೇ ಡಿಸಿಷನ್ ತಗೋತೀರಾ ಎಲ್ಲಾದರೂ ಹೋಗಬೇಕು ಅಂದರೆ ವಾಕ್ ಮಾಡೋದು ಸ್ಪೆಷಲಿ ನೀವೇ ಡಿಸಿಷನ್ಸ್ ತಗೋತೀರಾ ದೆನ್ ಈ ಒಂದು ಲೈಫ್ ಡಿಸಿಷನ್ಸ್ನ ಬೇರೆಯವ್ರ ಯಾಕೆ ತಗೋಬೇಕು ನೋ ಮೇ ಬಿ ಆ ಗ್ರೂಪಲ್ಲಿ ನೀವು ಬೆಳೆದಿರಬಹುದು ಅಗೇನ್ ಅದು ಕ್ಲಾಸ್ಮೇಟ್ಸ್ ಕಾಲೇಜ್ ಮೇಟ್ಸ್ ಫ್ಯಾಮಿಲಿ ಮೆಂಬರ್ಸ್ ನೇಬರ್ಸ್ ಆಗಿರಬಹುದು ಬಟ್ ಯು ಆರ್ ಡಿಫ್ರೆಂಟ್ ಯು ಆರ್ ಡಿಫ್ರೆಂಟ್ ಫ್ರಮ್ ಅದರ್ಸ್ ಇನ್ವಾಲ್ವ್ಮೆಂಟ್ ವಿತ್ ದ ಲಾ ನೀವು ಏನಂದ್ರೆ ಇದನ್ನ ನಾನು ಕನ್ಸ್ಕೊಂಡಿದೀನಿ ಅಂದ್ರೆ ಕಂಪ್ಲೀಟ್ ನಾನು ಮಾಡಲೇಬೇಕು ಹಗಲು ರಾತ್ರಿ ಆದ್ರೂ ಪರವಾಗಿಲ್ಲ ನಿದ್ದೆಗೇಟ್ರೂ ಪರವಾಗಿಲ್ಲ ನಂಗೆ ಹುಷಾರಿಲ್ಲ ಅಂದ್ರೂ ಪರವಾಗಿಲ್ಲ ಈ ರಿಸ್ಕ್ ನಾನು ತಗೊಳ್ಳೇಬೇಕು ಇದನ್ನ ನಾನು ಕಂಪ್ಲೀಟ್ ಮಾಡಲೇಬೇಕು ಅನ್ನುವಂತಹ ಚಾಲೆಂಜಿಂಗ್ ಪೀಪಲ್ಸ್ ಫೈಲ್ ನಂಬರ್ ಒನ್ ಅಂಡ್ ಹೇಗೆ ಅಂತಂದ್ರೆ ಎಕ್ಸಾಂಪಲ್ ತುಂಬ ಸ್ಟ್ರೆಸ್ಸಲ್ಲಿ ಇರ್ತೀರಾ ನೀವು ಆವಾಗಲೇ ನಿಮ್ಮ ಹತ್ರ ಯಾರೋ ಬಂದು ದುಡ್ಡನ್ನ ಇಸ್ಕೊಂಡು ಹೋಗ್ಬಿಟ್ಟಿರ್ತಾರೆ ಅಂದರೆ ನಿಮ್ಮ ಸ್ಟ್ರೆಸ್ಸಲ್ಲಿ ಓಕೆ ನೀವು ತುಂಬ ಸಂತೋಷದಿಂದ ಇರ್ತೀರ ಆವಾಗಲೇ ಬೇಕಂತನೇ ಅವ್ರು ಬಂದು ನಿಮ್ಮನ್ನು ಹರ್ಟ್ ಮಾಡಿರ್ತಾರೆ ಅಂದರೆ ಈ ರೀತಿ ಮೇಜರ್ ಶಿಫ್ಟ್ ನಿಮ್ಮ ಲೈಫಲ್ಲಿ ಇರುತ್ತೆ ಬಟ್ ಯು ವಿಲ್ ಫೇಸ್ ಹ್ಯಾಪಿಲಿ ಇಲ್ಲಿ ಮೂರು ಲೆಗ್ಸ್ ಇದೆ ನೋಡಿ ಅಂದರೆ ಆ ಒಂದು ಸಿಚ್ಯುವೇಶನ್ನ ಬ್ಯಾಲೆನ್ಸ್ ಮಾಡೋದಿದೆಯಲ್ಲ ಅದು ಎಲ್ಲರಿಗೂ ಬರೋದಿಲ್ಲ ಅದು ಎಲ್ಲರಿಗೂ ಬರೋದಿಲ್ಲ ಆ್ಯಂಡ್ ಯು ಆರ್ ಬ್ಲೆಸ್ಡ್ ಅಂತಾನೆ ಹೇಳಬಹುದು ಅಂಡ್ ಎಲ್ಲರೂ ನಿಮ್ಮನ್ನ ಪ್ರೀತಿಸ್ತಾರೆ ಸೇಮ್ ಟೈಮ್ ಹೇಟರ್ಸು ಜಾಸ್ತಿ ಇದ್ದಾರೆ ಬಿ ಕೇರ್ಫುಲ್ ಸೊ ಫೈಲ್ ನಂಬರ್ ಒನ್ ಇದು ನಿಮ್ಮ ಸೋಲ್ ಪರ್ಪಸ್ ಆಗಿತ್ತು ಐ ಹೋಪ್ ಈ ಒಂದು ರೀಡಿಂಗ್ ನಿಮಗೆ ಇಷ್ಟ ಆಗಿದೆ ಇನ್ಸೈಟ್ಸ್ ಇನ್ಫಾರ್ಮೇಶನ್ ಸಿಕ್ಕಿದೆ ಅಂತ ಹಾಗಿದ್ರೆ ಬೇಗ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಥ್ಯಾಂಕ್ ಯು ಹಾಲು ಗ್ರೂಪ್ ನಂಬರ್ ಟು ಯಾರು ಸ್ಮೋಕಿ ಕ್ವಾಡ್ಸ್ ಅನ್ನುವಂತಹ ಈ ಒಂದು ಕ್ರಿಸ್ಟಲ್ನ ಚೂಸ್ ಮಾಡಿದ್ರಿ ಹಾಗೆ ಈ ರಾಶಿಯಲ್ಲಿ ನಿಮ್ಮ ರಾಶಿ ಬರ್ತಿರಬಹುದು ಅಥವಾ ನೀವು ಬೇರೆಯವ್ರಿಗೋಸ್ಕರನೂ ಈ ಒಂದು ರೀಡಿಂಗ್ ನೋಡ್ತಿರ್ಬಹುದು ನೋ ಪ್ರಾಬ್ಲಮ್ ನೋಡೋಣ ನಿಮ್ಮ ಲೈಫ್ ಪರ್ಪಸ್ ಅಂದರೆ ಸೋಲ್ ಪರ್ಪಸ್ ಏನಿದೆ ಈ ಭೂಮಿ ಮೇಲೆ ಓಕೆ ಥ್ಯಾಂಕ್ ಯು Dreamer. Sorry, the dream. Nothingness. Cleaning to the past. Thank you. Pile number two, our soul purpose. Pile number two, our soul purpose. वा ग्राटिट्यूड सो मच ब्लू पायल नंबर टू एक्सपे फेस्टू पायल नंबर टू मे बीमेंग स्किनश्यूस्थिंग ತುಂಬ ದಿನದಿಂದ ಯಾವುದೋ ಒಂದು ಪ್ರಾಬ್ಲಮ್ ನಿಮ್ಮನ್ನು ಕಾಡ್ತಾ ಇದೆ ಸ್ಪೆಷಲಿ ಹೆಲ್ತ್ ಇಶ್ಯೂ ಫೈಲ್ ನಂಬರ್ ಟೂ ಓ ಮ್ಯಾನ್ ಹೋಲ್ಡಿಂಗ್ ಕಾಯಿನ್ ನಂಬರ್ ಫಾರ್ಟಿ ತ್ರೀ ಫೈಲ್ ನಂಬರ್ ಒನ್ನಲ್ಲಿ ನಂಬರ್ ಫಾರ್ಟಿ ಫೋರ್ ಬಂದಿತ್ತು ಫೈನ್ ಫೈಲ್ ನಂಬರ್ ಟೂ ಅವರ ಸೋಲ್ ಪರ್ಪಸ್ ಸೋಲ್ ಪರ್ಪಸ್ Soul purpose, soul purpose, soul purpose cup ant bird heels, wow, bat and barrel. ಪಾಯಿಲ್ ನಂಬರ್ ಟು ವೆರಿ ಕ್ಲಿಯರ್ ಮೆಸೇಜಸ್ ನನಗೆ ಚಾನಲ್ ಆಗ್ತಿದೆ ನಿಮ್ಮ ಲೈಫ್ ಪರ್ಪಸ್ ಬಗ್ಗೆ ನಾನಿಲ್ಲಿ ಹೇಳಬೇಕು ಅಂದರೆ ಫಸ್ಟ್ ಆಫ್ ಆಲ್ ಪೈಲ್ ನಂಬರ್ ಟೂ ಅಲ್ಲಿ ಮೇಜರ್ ಮನಿ ಲಾಸ್ ನನಗೆ ಕಾಣಿಸ್ತಾ ಇದೆ ನೋ ನೀಡ್ ಟು ವರಿ ಯು ವಿಲ್ ಅರ್ನ್ ಮನಿ ಯು ವಿಲ್ ಗೆಟ್ ಬ್ಯಾಕ್ ನೀವೇನೇನು ಪ್ರಯತ್ನ ಪಟ್ಟಿದ್ದೀರೋ ಅದೆಲ್ಲಾನು ನಿಮಗೆ ಸಿಗುತ್ತೆ ನೋ ನೀಡ್ ಟು ವರಿ ಸ್ಪೆಷಲಿ ಪೈಲ್ ನಂಬರ್ ಟು ನಿಮ್ಗೆ ಪ್ರೀತಿಯಲ್ಲಿ ತುಂಬಾ ನೋವುಗಳಾಗಿರುವಂಥದ್ದು ಅಥವಾ ಎರಡು ಲವ್ ಫೇಲ್ಯೂರ್ ಆಗಿ ಮೂರನೇ ನಾಟ್ ಹ್ಯಾಪಿ ಅಥವಾ ಎರಡು ಲವ್ ಫೇಲ್ಯೂರ್ ಆಗಿ ಇನ್ ಆರ್ ನಾಟ್ ಹ್ಯಾಪಿ ಅಥವಾ ಇನ್ ಮ್ಯಾರೇಜ್ ಯು ಆರ್ ನಾಟ್ ಹ್ಯಾಪಿ ಯು ಹ್ಯಾವ್ ಎಕ್ಸ್ಟ್ರಾ ಮ್ಯಾರಿಟಲ್ ಅಫೇರ್ ಅಥವಾ ಗರ್ಲ್ ಫ್ರೆಂಡ್ ಬಾಯ್ ಫ್ರೆಂಡ್ ರೀತಿಯಲ್ಲಿ ಬಿಕಾಸ್ ನಿಮ್ಮ ಒಂದು ಹಾರ್ಟ್ ಏನಿದೆ ತುಂಬಾನೇ ಪೇನ್ಫುಲ್ ಆಗಿರುವಂಥದ್ದು ಪೇನ್ಫುಲ್ ಜರ್ನಿ ಮೇ ಬಿ ನಿಮ್ಮ ಮೈಂಡ್ ಡಿಸ್ಟ್ರಾಕ್ಟ್ ಆಗುವಂಥದ್ದು ಪದೇ ಪದೇ ನಿಮ್ಮ ನಿಮ್ಮ ಪ್ರೀತಿಯಲ್ಲಿ ನಿಮಗೆ ಮೋಸ ಆಗುವಂಥದ್ದು ಅಥವಾ ಯಾರೋ ಯೂಸ್ ಮಾಡಿಕೊಳ್ಳುವಂಥದ್ದು ತೊಂದರೆಗಳಾಗುವಂಥದ್ದು ಬಿ ಕೇರ್ಫುಲ್ ಅಂತ ಹೇಳ್ತೀನಿ ಬರುವಂತ ದಿನಗಳಲ್ಲಿ ಅಗೇನ್ ಸ್ಕಿನ್ ಇಶ್ಯೂಸ್ ಬಗ್ಗೆ ಹೇಳಿದೆ ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ ಪ್ಯಾನ್ ನಂಬರ್ ಟು ಅವರಿಗೆ ತುಂಬಾ ಈಸಿಯಾಗಿ ಬ್ಲಾಕ್ ಮ್ಯಾಜಿಕ್ ಎಫೆಕ್ಟ್ ಆಗುವಂಥದ್ದು ಅಥವಾ ಇವಿಲ್ಲ ಎಫೆಕ್ಟ್ ಆಗುವಂಥದ್ದು ಆಗತ್ತೆ ಡೈರೆಕ್ಟ್ಲಿ ಇನ್ ನೀವು ಇದನ್ನ ಅಬ್ಸರ್ವ್ ಮಾಡಿರಬಹುದು ಸುಮ್ನೆ ಯಾವ್ದಾದ್ರು ಫಂಕ್ಷನ್ಗೆ ಸುಮ್ನೆ ಮೇಕಪ್ ಬೇಡ ಏನು ಬೇಡ ಒಂದು ಚೆನ್ನಾಗಿರುವಂತಹ ಸೀರೆ ಆಗಿರ್ಬೋದು ಡ್ರೆಸ್ ಆಗಿರ್ಬೋದು ಕುರ್ತಾ ಪೈಜಾಮ ಆಗಿರ್ಬೋದು ಸುಮ್ಮನೆ ಸಿಂಪಲ್ ಆಗಿ ಹೋಗ್ಬಂದ್ರೆ ನಿಮ್ಗೆ ಒಂಥರ ದೃಷ್ಟಿ ಆಗುವಂಥದ್ದು ಬೇಗ ಅನಾರೋಗ್ಯಕ್ಕೊಳಗಾಗುವಂಥದ್ದು ಈ ತರದನ್ನ ನೀವು ಗಮನಿಸ್ತಾ ಇರ್ತೀರಾ ಬಿಕಾಸ್ ಯು ಆರ್ ವೆರಿ ಲೈಟ್ ಲೈಟ್ ಅಂದ್ರೆ ಬೇಗ ನಿಮ್ಗೆ ನಿಮ್ಮ ಅವರ ಇಷ್ಟು ಲೈಟ್ ಆಗಿದೆ ಅಲ್ಲ ಬೇಗ ನಿಮ್ಗೆ ಈ ತರದನ್ನ ಎಫೆಕ್ಟ್ ಆಗತ್ತೆ ಪ್ಲೀಸ್ ಬಿ ಪ್ರೊಟೆಕ್ಟೆಡ್ ಅಂತ ಹೇಳ್ತೀನಿ ಅಫ್ಕೋರ್ಸ್ ಸಾರಿ ಅಫ್ಕೋರ್ಸ್ ನೀವು ದೇವಸ್ಥಾನ ಅಂದ್ರೆ ಆಧ್ಯಾತ್ಮದ ಕಡೆಗೆ ಇಂಟ್ರೆಸ್ಟ್ ಇರುವಂತವರು ಅಂಡ್ ಹೀಲ್ಸ್ ಅಲ್ಲಿ ಅಂದ್ರೆ ಬೆಟ್ಟ ಹತ್ಕೊಂಡು ಹೋಗಿ ದೇವಸ್ಥಾನಕ್ಕೆ ವಿಸಿಟ್ ಮಾಡೋದಂತಾರಲ್ಲ ಆ ರೀತಿಯಲ್ಲಿ ನೀವು ವರ್ಷಕ್ಕೆ ಒಂದ್ಸತಿ ಆದ್ರೂ ಹೋಗೇ ಹೋಗ್ತೀರಾ ಮೇ ಬಿ ಅದು ಮನೆ ದೇವ್ರಿಗಾಗಿರ್ಬಹುದು ಅಥವಾ ಬೇರೆ ಯಾವುದಾದ್ರೂ ದೇವಸ್ಥಾನಕ್ಕೆ ಆಗಿರಬಹುದು ಅಲ್ಲಿಗೆ ಹೋಗೇ ಹೋಗ್ತೀರಾ ವರ್ಕ್ ಅಚೀವ್ಮೆಂಟ್ ಸಕ್ಸಸ್ ನಿಮ್ಮ ಲೈಫ್ ಅಲ್ಲಿ ವರ್ಕ್ ಅಚೀವ್ಮೆಂಟ್ ವರ್ಕೋಹಾಲಿಕ್ ಜಾಸ್ತಿ ನೀವು ಪಾಯ್ ನಂಬರ್ ಟೂ ವರ್ಕೋಹಾಲಿಕ್ ತುಂಬಾ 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 ವರ್ಕೋಹಾಲಿಕ್ ನೀವು ಓಕೆ ಎಷ್ಟೊಂದ್ಸತಿ ಜನ ಹೇಳ್ತಾರೆ ನೀನು ನೀನ್ ಹೆಲ್ಪ್ ಮಾಡಿದ ನಂಗೆ ಒಳ್ಳೇದಾಯ್ತು ನಿನ್ನಿಂದ ಒಳ್ಳೇದಾಯ್ತು ಅಂತ ನಿನ್ ಮುಂದೆ ಅಷ್ಟೇ ಬಟ್ ಬೇರೆಯವ್ರ ಮುಂದೆ ಹೇಳೋವಾಗ ಅವ್ರು ಅದನ್ನ ಕಟ್ ಮಾಡ್ಬಿಡ್ತಾರೆ ಅಂದ್ರೆ ಆ ಟೈಮಲ್ಲಿ ಏನೋ ಆಯ್ತು ಆಯ್ತು ಬಟ್ ನಾನು ಇವಾಗ ತುಂಬಾ ಚೆನ್ನಾಗಿದ್ದೀನಿ ಯಾರೂನು ಅದನ್ನ ಕ್ಯಾರಿ ಮಾಡೋದಿಲ್ಲ ಬಟ್ ಕೆಲವೊಬ್ರು ಏನ್ ಎಕ್ಸ್ಪೆಕ್ಟ್ ಮಾಡ್ತಾರೆ ಅಂದ್ರೆ ಅವ್ರು ನನ್ನ ಬಗ್ಗೆ ಎಲ್ಲೂ ಹೇಳಲೇ ಇಲ್ಲ ನನ್ನನ್ನು ಕರೀಲೇ ಇಲ್ಲ ನನ್ನ ಹೊಗಳೇ ಇಲ್ಲ ಆ ಒಂದು ಮೆಂಟಾಲಿಟಿ ಇಲ್ಲಿ ಕೆಲವೊಬ್ಬರಿಗೆ ಇದೆ ಎಲ್ಲರಿಗೂ ಅಲ್ಲ ದಯವಿಟ್ಟು ಆ ಒಂದು ಮೆಂಟಾಲಿಟಿಯಿಂದ ನೀವು ಆಚೆ ಬರಬೇಕು ಯಾಕಂದ್ರೆ ಯು ಎಕ್ಸ್ಪೆಕ್ಟ್ ಅವ್ರು ನನಗೆ ಥ್ಯಾಂಕ್ಸ್ ಹೇಳಬೇಕು ಅವ್ರು ನನ್ಗೆ ಏನು ಹೇಳಲಿಲ್ಲ ಅವ್ರಿಗೆಲ್ಲ ಅರ್ಥ ಆಯ್ತು ಆದ್ರೂ ಏನು ಕೇಳಲಿಲ್ಲ ಆ ಒಂದು ಎಕ್ಸ್ಪೆಕ್ಟೇಷನ್ ಇದೆಯಲ್ಲ ಅದರಿಂದ ನೀವು ನಿಮ್ಮನ್ನ ರಿಲೀಸ್ ಮಾಡ್ಕೊಳ್ಳೋದು ತುಂಬಾ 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 ತುಂಬ ಇಂಪಾರ್ಟೆಂಟ್ ಓಕೆ ಮತ್ತೆ ಮತ್ತೆ ಹೇಳ್ತೀನಿ ಪಾಯಿಂಟ್ ನಂಬರ್ ಟೂ ಅವರು ಅನ್ಕೊಳ್ಳೋದು ನನ್ನ ಲೈಫ್ ತುಂಬಾ ಸ್ಟ್ರಗಲ್ ಇದೆ ನನ್ನ ಲೈಫ್ ಪ್ರಾಬ್ಲಮ್ ಇದೆ ನನ್ನ ಲೈಫಲ್ಲಿ ಹಂಗಿದೆ ನನ್ನ ಲೈಫಲ್ಲಿ ಹಿಂಗಿದೆ ತೊಂದರೆಗಳಿದೆ ಬರೀ ನಾವು ಇದನ್ನೆಲ್ಲ ನೋಡಿ ಅರ್ಥ ಆಗುತ್ತೆ ಆದರೆ ನನ್ನ ಲೈಫು ಕಷ್ಟ ಇದೆ ಅಂತ ಅನ್ಕೋತಾ ಇರ್ಬೋದು ಪೈಲ್ ನಂಬರ್ ಟು ಒಂದು ಲೈಫ್ನ ಸಕ್ಸಸ್ಫುಲ್ ಆಗಿ ಮಾಡೋದಕ್ಕೆ ಅದರಲ್ಲಿ ಬ್ಯಾಡ್ ಗುಡ್ ಅಪ್ಸ್ಟಾಕಲ್ಸ್ ಅಂದರೆ ಸತಿ ಅಪ್ ಸತಿ ಡೌನ್ ಅಂಡ್ ತೊಂದರೆಗಳು ಫೀಲಿಂಗ್ಸ್ ಎಮೋಷನ್ಸ್ ಎಲ್ಲ ಇನ್ವಾಲ್ವ್ ಆದ್ರೆ ಅದೊಂದು ಸಕ್ಸಸ್ಫುಲ್ ಲೈಫ್ ಆಗೋದು ಉದಾಹರಣೆಗೆ ಇವಾಗ ಶ್ರೀರಾಮ ಅವ್ರನ್ನೇ ತಗೋಬಹುದು ನೀವು ರಾಮ ದೇವರನ್ನ ಯಾಕೆ ಅಷ್ಟು ಲವ್ ಮಾಡ್ತಾರೆ ಜನ ಅಂದ್ರೆ ನಾವು ಅಲ್ಲ ಇಂಡಿಯನ್ಸ್ ಅಲ್ಲ ಬೇರೆ ದೇಶದವ್ರು ಬೇರೆಯವ್ರಗುನು ಆ ಸ್ಟೋರಿ ಕೇಳಿದಾಗ ಅವ್ರ ಬಗ್ಗೆ ತಿಳ್ಕೊಂಡಾಗ ಯಾಕಷ್ಟು ಪ್ರೀತಿ ಹುಟ್ಟತ್ತೆ ರಾಮನ ಸ್ಟೋರಿ ಈಸ್ ನಾಟ್ ಅ ಸಕ್ಸಸ್ಫುಲ್ ಸ್ಟೋರಿ ರಾಮಂದು ಸ್ಟೋರಿ ಸಕ್ಸಸ್ಫುಲ್ ಅಲ್ಲ ಅದು ಸಕ್ಸಸ್ಫುಲ್ ಲೈಫ್ ಅಲ್ಲ ಅಂದರೆ ತುಂಬ ಸ್ಟ್ರಗಲ್ ಇತ್ತು ನಿಮಗೆ ಗೊತ್ತು ಅವರು ಹೆಂಗೆ ಸ್ವಯಂವರ ಇದು ಮಾಡಿದ್ರು ಅಲ್ಲಿ ಚಾಲೆಂಜಸ್ ಬಂತು ಅದಾದ್ಮೇಲೆ ಒನ್ ಮಾಸಕ್ಕೆ ಹೋದ್ರು ಒನ್ ಮಾಸದಲ್ಲಿ ಒಂದಷ್ಟು ಸ್ಟೋರೀಸ್ ಇದೆ ಎಂಡಿಂಗಲ್ಲಿ ಸೀತಾಮಾತೆ ಅವ್ರಿಗೆ ಅಪಹರಣ ಆಗತ್ತೆ ಅದಾದ್ಮೇಲೆ ಬಂದ ಮೇಲೆ ಅಲ್ಲಿನೂ ಟೆಸ್ಟ್ ಆಗತ್ತೆ ಈ ರೀತಿಯಾಗಿ ಬಟ್ ರಾಮ ಏನಕ್ಕೆ ಅಷ್ಟು ಪ್ರೀತಿ ಪಾತ್ರರಾಗ್ತಾರೆ ಎಲ್ಲರ ಜೀವನದಲ್ಲಿ ಮೋಟಿವೇಶನ್ ಆಗಿ ಪರ್ಸನ್ ಆಗ್ತಾರೆ ಅಂದ್ರೆ ಎಲ್ಲಾ ಟೈಮಲ್ಲೂ ಅವ್ರು ತಗೊಂಡಂತ ಡಿಸಿಷನ್ಸ್ ಮರ್ಯಾದಾ ಪುರುಷ ಅಂತ ಕರೀತಾರೆ ಅದಕ್ಕೆ ಎಲ್ಲೂ ಅವರು ಕುತಂತ್ರತನ ಮಾಡಲಿಲ್ಲ ಎಲ್ಲೂ ಶಾರ್ಟ್ ಕಟ್ಸ್ನ ಹುಡುಕ್ಲಿಲ್ಲ ಅವ್ರ ಹತ್ರ ಅಷ್ಟು ವಿದ್ಯೆಗಳಿದ್ರು ಎಲ್ಲೂ ಅದನ್ನ ತಪ್ಪಾಗಿ ಯೂಸ್ ಮಾಡಿಕೊಳ್ಳಿಲ್ಲ ಈವನ್ ರಾವಣನ ಜೊತೆಗೆ ಫಸ್ಟ್ ಮೀಟಿಂಗ್ ಆದ್ಮೇಲೆನೆ ಅವರು ಮತ್ತೆ ಯುದ್ಧಕ್ಕೆ ಹೋಗಿದ್ದು ಇಟ್ಸ್ ನಾಟ್ ಲೈಕ್ ದಟ್ ಸುಮ್ನೆ ಏನು ಇನ್ಫಾರ್ಮೇಶನ್ ಇಲ್ಲದೆ ಸದ್ದಿಲ್ಲದೆ ಹೋಗಿ ವಾರ್ ಮಾಡೋದು ನೋ ನಥಿಂಗ್ ಆತರ ಅಲ್ಲ ಆತರ ಮಾಡಿಲ್ಲ ಅವರು ಹಾಗಾಗಿ ರಾಮ ಅವರು ಯೂಸ್ ಮಾಡಿದಂತ ಟೆಕ್ನಿಕ್ಸ್ ಆಗಿರಬಹುದು ವಿದ್ಯೆಗಳಾಗಿರಬಹುದು ತಗೊಂಡಂತ ನಿರ್ಧಾರಗಳಾಗಿರಬಹುದು ಆ ಟೈಮ್ ಅಲ್ಲಿ ಅವರು ಎಷ್ಟು ಕಾಮಾಗಿದ್ರು ಎಷ್ಟು ಕ್ವೈಟ್ ಆಗಿ ಆ ಒಂದು ಜರ್ನಿನ ಅವರು ಫುಲ್ಫಿಲ್ ಮಾಡಿಕೊಂಡ್ರು ಅವ್ರ ಲೈಫಲ್ಲಿ ಅದಕ್ಕೋಸ್ಕರ ಹೇಗೆ ಎಲ್ಲರೂ ಲೈಫ್ ಈಸ್ ನಾಟ್ ಈಸಿ ಅಂಡ್ ಮೇ ಬಿ ನಿಮ್ಮ ಲೈಫ್ ನಿಮಗೆ ಹಾರ್ಡ್ ಆಗಿ ಇರಬಹುದು ಕಷ್ಟವಾಗಿ ಕಾಣಿಸ್ಬಹುದು ಬಟ್ ಯು ಡೋಂಟ್ ನೋ ಯು ಆರ್ ಇನ್ಸ್ಪೈರಿಂಗ್ ಸಮ್ ನಿಮ್ಮ ಲೈಫ್ ಬೇರೆಯವರಿಗೆ ಇನ್ಸ್ಪೈರಿಂಗ್ ಆಗಿದೆ ನಿಮ್ಮ ಲೈಫ್ ಬೇರೆಯವರಿಗೆ ಲವಬಲ್ ಆಗಿದೆ ನಿಮ್ಮ ಲೈಫ್ ಬೇರೆಯವರಿಗೆ ಅಟ್ರಾಕ್ಟ್ ಆಗಿದೆ ಅಫ್ಕೋರ್ಸ್ ನಿಮ್ಮನ್ನ ಡ್ರೀಮ್ ನಿಮ್ಮನ್ನ ಡ್ರೀಮ್ಸ್ ಅಲ್ಲಿ ತುಂಬಾ ಜನ ಇದನ್ನ ಶೇರ್ ಮಾಡಿರ್ತಾರೆ ಇರಬೇಕು ಅಂತ ಆಸೆ ನಿನಗೆ ಇದು ಯಾಕೆ ಹೇಳ್ತಾರೆ ಅಂದ್ರೆ ಅವರ ಸಬ್ ಕಾನ್ಶಿಯಸ್ ಮೈಂಡ್ ಎಲ್ಲೋ ಒಂದ್ ಕಡೆ ಅಟ್ರಾಕ್ಟ್ ಮಾಡಿರತ್ತೆ ನಿಮ್ಮ ಲೈಫ್ ನ ನಿಮ್ಮ ಲೈಫ್ ಸ್ಟೈಲ್ ನ ತುಂಬಾ ಜನ ಸೋಷಿಯಲ್ ಮೀಡಿಯಾದವರೇ ಆಗಿರ್ಬೋದು ಅಥವಾ ಸೆಲೆಬ್ರಿಟೀಸ್ ಆಗಿರ್ಬಹುದು ಎಸ್ ಅವರ ಡ್ಯೂಟಿ ಅವ್ರನ್ನ ಹಕ್ಕೊಂಡ್ ಮಾತಾಡಬೇಕು ಅವ್ರ ಎಷ್ಟೇ ಅವ್ರದ್ದು ಸಾಲ ಇರಲಿ ಅವ್ರದ್ದು ಎಷ್ಟೇ ನೊಂದಿರುವಂತ ವಿಷಯಗಳಿರಲಿ ಅವರ ಫೇಲ್ಯೂರ್ಸ್ ಇರಲಿ ಬಟ್ ಒಂದು ಇಂಟರ್ವ್ಯೂ ಅಂತ ಬರುವಾಗ ಒಂದು ಚರ್ಚೆ ಅಂತ ಬರುವಾಗ ಅವರು ಅಲ್ಲಿ ಹಂಡ್ರೆಡ್ ಪರ್ಸೆಂಟ್ ಕೊಡಲೇಬೇಕು ದ ಶೋ ಮಸ್ಟ್ ಗೋ ಆನ್ ಅಂತಾರೆ ಗೊತ್ತಾ ಆ ರೀತಿಯಾಗಿ ಇದನ್ನ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ನಿಮ್ಮ ಲೈಫ್ ಸ್ಟ್ರಗಲ್ಸ್ ಬಗ್ಗೆ ಇದೆ ಇಲ್ಲ ಅಂತ ಹೇಳ್ತಾ ಇಲ್ಲ ಬಟ್ ಅದೊಂದನ್ನೇ ಇಟ್ಕೊಂಡು ನೀವು ಇನ್ನು ಎಷ್ಟು ದಿನ ಅದನ್ನ ಮರೆಮಾಚಕಾಗತ್ತೆ ಎಕ್ಸಾಂಪಲ್ ಈ ತರ ಇದೆ ಜೀವನ ಕಷ್ಟಪಟ್ಟು ಜೀವನ ಮಾಡ್ತಿದ್ದೀವಿ ಈ ಥರ ಇದೆ ಜೀವನ ಸರಿ ಹೋಗಲ್ಲ ನಾವು ಅನ್ಕೊಂಡಿದ್ದು ನಮಗೆ ಸಿಗಲ್ಲ ದಿಸ್ ಅಂಡ್ ಆಲ್ ಯು ಬಿಲೀವ್ ಅಷ್ಟೇ ಯು ಬಿಲೀವ್ ದಟ್ ಈಸ್ ನಾಟ್ ಟ್ರೂತ್ ಯು ನಾಟ್ ಇಟ್ ಈಸ್ ಅ ಲೈಫ್ ಜರ್ನಿ ಯು ಕ್ಯಾನ್ ಚೇಂಜ್ ಎನಿ ಟೈಮ್ ಸ್ಟೆಪ್ ಬೈ ಸ್ಟೆಪ್ ಯು ಹ್ಯಾವ್ ಟು ಟೇಕ್ ಆಕ್ಷನ್ ಸ್ಟೆಪ್ ಬೈ ಸ್ಟೆಪ್ ಯು ಹ್ಯಾವ್ ಟು ಟ್ರಾವೆಲ್ ಟೇಕ್ ಕೇರ್ ಎನಿಮೀಸ್ ಆರ್ ವರ್ಕಿಂಗ್ ಎಗೇನ್ಸ್ಟ್ ಯು ಪಾಯಿಂಟ್ ನಂಬರ್ ಒನ್ನಲ್ಲೂ ಬಂತು ಎನಿಮೀಸ್ ಆರ್ ಎಗೇನ್ಸ್ಟ್ ಯು ಫೈಲ್ ನಂಬರ್ ಒನ್ ಅಲ್ಲೂ ಡಾಕ್ ಕಾರ್ಡ್ ಬಂದಿತ್ತು ಎಚ್ಚರಿಕೆ ಅನ್ನುವಂಥ ಕಾರ್ಡ್ ಫೈಲ್ ನಂಬರ್ ಟೂ ಅಲ್ಲೂ ಬಂದಿದೆ ಎನಿಮೀಸ್ ನಿಮ್ಮ ವಿರುದ್ಧವಾಗಿ ವರ್ಕ್ ಮಾಡ್ತಾರೆ ಬಿ ಕೇರ್ಫುಲ್ ಅನ್ನುವಂಥದ್ದು ಮೇ ಬಿ ಹಣಕಾಸಿನ ವಿಚಾರದಲ್ಲಿ ಅಥವಾ ಪ್ರೀತಿಯ ವಿಚಾರದಲ್ಲಿ ನನಗೆ ಇಲ್ಲಿ ಚಾನಲ್ ಆಗ್ತಿರುವಂಥದ್ದು ಅಂಡ್ ಕೆಲವೊಂದು ಲಿಮಿಟೇಷನ್ಸ್ ಇರುತ್ತೆ ಆ ನ ಬಿಟ್ಟು ನಾವು ಎಲ್ಲಾ ವಿಷಯ ಎಲ್ಲ ನಿಮ್ಮ ಲೈಫ್ ನಿರ್ಧಾರಗಳು ಅಥವಾ ಲೈಫ್ ಚಾಲೆಂಜಸ್ನ ಹತ್ರ ಶೇರ್ ಮಾಡ್ಕೊಳ್ಳೋದ್ರಿಂದ ದೇರ್ ಇಸ್ ನೋ ಯೂಸ್ ಪ್ಲೀಸ್ ವರ್ಕ್ ಆನ್ ಯೂ ಅಂತ ಹೇಳ್ತೀನಿ ಆ್ಯಂಡ್ ನಿಮ್ಮನ್ನ ನೀವು ಪಕ್ವವಾಗಿಡೋದ್ರಿಂದ ನಿಮ್ಮನ್ನ ನೀವು ಗ್ರೌಂಡೆಡ್ ಆಗಿಡೋದ್ರಿಂದ ನಿಮ್ಮನ್ನ ನೀವು ಮೆಚ್ಯೂರ್ ಆಗಿ ಡಿಸಿಷನ್ಸ್ ತಗೊಳ್ಳೋದ್ರಿಂದ ಈ ಲೈಫ್ ಪರ್ಪಸ್ ಈ ಒಂದು ಸೋಲ್ ಜರ್ನಿ ಏನಿದೆಯೋ ಅದನ್ನ ತುಂಬ ಮೆಮೊರೇಬಲ್ ಆಗಿ ಬಿಕಾಸ್ ದಿಸ್ ಇಸ್ ಅ ಗಾಡ್ ಗಿಫ್ಟ್ ನಿಮ್ಮ ತಾಯಿ ಆಗಿರಬಹುದು ಅಥವಾ ನಿಮ್ಮ ಫ್ಯಾಮಿಲಿಯವರು ನಿಮ್ಮನ್ನ ಪ್ರೇ ಮಾಡಿ ಹುಟ್ಟಿದಂತ ಮಗು ನೀವು ಓಕೆ ಅಥವಾ ನಿಮ್ಗೆ ಈಗಿರುವಂತಹ ಮಗು ನೀವು ತುಂಬಾ ಹುಟ್ಟಿಸಿದಂಥ ಹುಟ್ಟಿಸಿದಂತ ಇಟ್ಸ್ ಬ್ಲೆಸ್ಸಿಂಗ್ಸ್ ಬ್ಲೆಸ್ಸಿಂಗ್ಸ್ ಇರುವಂತಹದ್ದು ಯು ಆರ್ ಕ್ಯಾರಿಂಗ್ ಬ್ಲೆಸ್ಸಿಂಗ್ಸ್ ವಿತ್ ಯು ಆರ್ ನಿಮ್ಮ ನೆಕ್ಸ್ಟ್ ಜನರೇಷನ್ ಸೊ ಆ ಒಂದು ಬ್ಲೆಸ್ಸಿಂಗ್ಸ್ ಯಾಕೆ ಕೆಲವೊಬ್ಬರಿಗೆ ಮಾತ್ರ ಸಿಗುತ್ತೆ ಪ್ಲೀಸ್ ಅದನ್ನ ಕಂಟಿನ್ಯೂ ಮಾಡಿ ಅಂತ ಹೇಳ್ತಾ ಈ ಒಂದು ರೀಡಿಂಗ್ ನ ಇಲ್ಲೇ ಕ್ಲೋಸ್ ಮಾಡ್ತಿದ್ದೀನಿ ಪಾಯನ್ ನಂಬರ್ ಟು ಈ ಒಂದು ರೀಡಿಂಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ ಟಿಲ್ ದೆನ್ ಟೇಕ್ ಕೇರ್ ಬೈ